ಕೋಲಾರದಲ್ಲಿ ಬಣ ಬಡಿದಾಟ, ಮೂರನೇ ವ್ಯಕ್ತಿಗೆ ಕೈ ಟಿಕೆಟ್ ಫಿಕ್ಸ್, ಎಡಗೈ ವರ್ಸಸ್ ಬಲಗೈ ಅಂತರ್ಯುದ್ಧಕ್ಕೆ ಕಂಗಾಲಾದ್ರ ಹೈಕಮಾಂಡ್. ಹೊಸ ಅಭ್ಯರ್ಥಿಗೆ ಟಿಕೆಟ್ ಘೋಷಣೆ ಬಗ್ಗೆ ಗಂಭೀರ ಚಿಂತನೆಯನ್ನ ನಡೆಸಲಾಗ್ತಾ ಇದೆಯಂತೆ. ಹಾಗಿದ್ರೆ ಈ ಬಣ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಏನ್ ಹೇಳಿದ್ದಾರೆ ಗಮನಿಸೋಣ.
ಎಲ್ಲ ನಾನು ಶಿಸ್ತಿನ ಸಿಪಾಯಿ, congress ಪಕ್ಷದಲ್ಲಿ ನನಗೆಲ್ಲ ಕೊಟ್ಟಿದೆ. ಆದ್ದರಿಂದ ಒಂದು ಒಮ್ಮತದ ಅಭ್ಯರ್ಥಿಯನ್ನು ಮಾಡಿ ಈ ಎರಡೂ ಜಿಲ್ಲೆಗಳು ಗೆಲ್ಲೋದಕ್ಕೆ ಕಾರಣಕರ್ತರಾಗಬೇಕು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಮತ್ತು ಉಪಮುಖ್ಯಮಂತ್ರಿಗಳ ಪಾತ್ರ ಮುಖ್ಯವಾಗಿದೆ. ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ ಅದರಿಂದ ಫಲಪ್ರದವಾಗಿರ್ತದೆ. ನಾವು ಯಾರೂ ಕೂಡ ನಮ್ಮ ಸ್ವಪ್ರತಿಷ್ಠೆ ಬಿಟ್ಟು ಬಿಟ್ಟು ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು.
ನೋಡಿ, ನಿನ್ನೆ ನಮ್ಮ ನೋವೇನಿತ್ತು ಅದ್ರ ಬಗ್ಗೆ ನಾವು ಅವರ ಮುಂದೆ ಎಲ್ಲ ವಿಚಾರಗಳನ್ನು ವ್ಯಕ್ತಪಡಿಸಿದ್ದೀವಿ. ಅವರು ಕೂಡ ನಾವು ನಿನ್ನೆ ನಡ್ಕೊಂಡ ರೀತಿ ಬಗ್ಗೆ ಕೂಡ ಬಹಳ ನಮ್ಮ ಮೇಲೆ ಬಹಳ ಸಿಟ್ಟಾಗಿ ಗಂಭೀರವಾಗಿ ಅವರು ಪರಿಗಣಿಸಿದ್ರು. ನಾವು ಅವರಲ್ಲಿ ನಮ್ಮ ವಿಷಾದವನ್ನ ವ್ಯಕ್ತಪಡಿಸಿದ್ದೀವಿ, ಈ ರೀತಿ ನಮ್ಮಿಂದ ಕೂಡ ಅಚಾತುರ್ಯ ಆಗಿದೆ ಅಂತ. ಈಗ ಸಂಪೂರ್ಣವಾದಂಥ ಜವಾಬ್ದಾರಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅಂತಿಮವಾಗಿ ಅವರು ಏನ್ ತೀರ್ಮಾನ ಮಾಡ್ತಾರೆ ಪಕ್ಷದ ಗೆಲುವಿಗಾಗಿ, ಪಕ್ಷದ ಹಿತದೃಷ್ಟಿಯಿಂದ, ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದೀವಿ.
ನಮ್ಮ ಶಾಸಕರುಗಳು ಏನು ಹೇಳಿದ್ದಾರೆ ಅಂದ್ರೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ AICC ಏನ್ ತೀರ್ಮಾನ ತಗೋತದೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಯಾರಿಗೆ ಸಹ ಟಿಕೆಟ್ ಕೊಟ್ರು ನಾವು ಗೆಲ್ಲಿಸುವಂತ ಜವಾಬ್ದಾರಿ ನಮ್ದು ಅಂತ ಇವತ್ತು ಈ ಸಭೆಯಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ ನಾನು ಹೇಳಿದ್ದೆ, ನಾವೆಲ್ಲ ಬಂದು ನಾಳೆ ಪ್ರೆಸ್ಸಿಗೆ ನಾವು ಹೇಳ್ತೀವಿ ಅಂತ. ಅದೇ ಪ್ರಕಾರ ಸಂಧಾನ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಧು, ನಾವಿಲ್ಲಿ ಗಮನಿಸೋದಾದ್ರೆ ಮುನಿಯಪ್ಪ ಹೇಳ್ತಿದ್ದಾರೆ ಪಕ್ಷ ನನಗೆಲ್ಲ ಕೊಟ್ಟಿದೆ, congress ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಅಂತ. ಇನ್ನು ರಮೇಶ್ ಕುಮಾರ್ ಬಣದ ಶಾಸಕರು ಹೇಳ್ತಾ ಇದ್ದಾರೆ ನಮ್ಮ ವರ್ತನೆ ಅಷ್ಟು ಸರಿ ಇರಲಿಲ್ಲ, ನಾವು ವಿಷಾದವನ್ನ ವ್ಯಕ್ತಪಡಿಸಿದ್ದೇವೆ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ. ಹಾಗಿದ್ರೆ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆಗಿದ್ದು ಹೇಗೆ? ಅದು ನಿನ್ನೆವರೆಗೂ ಜ್ಞಾನೋದಯ ಆಗಿರ್ಲಿಲ್ವಾ? ಇವತ್ತು ಅಂತದ್ದು ಏನಾಯ್ತು ಅಂತ ಯಾವ ಮರದ ಕೆಳಗಡೆ ಕುಳಿತುಕೊಂಡಿದ್ರ ಅಥವಾ ಕೆಪಿಸಿಸಿ ಕಚೇರಿಯಲ್ಲಿ ನಡೆದಂತ ಒಂದು ಮಾತುಕತೆ ಆದಂತ ಸಂದರ್ಭನ ಇದು?
ರಾಘವೇಂದ್ರ, ಇಬ್ರು ಹೇಳ್ತಿದ್ದಾರೆ ಏನು congress ಅಭ್ಯರ್ಥಿನೇ ಗೆಲ್ಲಬೇಕು ಅಂತ. ಆದ್ರೆ ಆ congress ಅಭ್ಯರ್ಥಿ ನಾವು ಸೂಚಿಸುವ congress ಅಭ್ಯರ್ಥಿ ಆಗಬೇಕು ಅನ್ನುವಂಥದ್ದು ಇಬ್ಬರು ವಾದ. ಇನ್ನೂ ಅದ್ರ ಬಗ್ಗೆ ಏನೋ ಯಾವುದೇ ರೀತಿಯ ಪಟ್ಟನ್ನ ಎರಡೂ ಬಣದಿಂದ ಸಡಿಲಿಸಿಲ್ಲ. ಇನ್ನೂ ಕೂಡ ಏನು ಎಲ್ ಹನುಮಂತಯ್ಯ ಅವರನ್ನ ಪುಷ್ ಮಾಡ್ತಾ ಇದ್ದಾರೆ, ಯಾರು ರಮೇಶ್ ಕುಮಾರ್ ಬಣ, ಈಗ ಯಾರು ಬಂಡೆದ್ದಿದ್ದಾರೆ ರಮೇಶ್ ಕುಮಾರ್ ಬಣದ ಏನು ಸಚಿವರು ಶಾಸಕರುಗಳು ಇವರೆಲ್ಲ. ಇನ್ನು ಇವರು ಚಿಕ್ಕ ಪೆದ್ದಣ್ಣ ತಮ್ಮ ಅಳಿಯ ಏನಿದ್ದಾರೆ ಅವ್ರಿಗೆ ಟಿಕೆಟ್ ಕೊಡಿಸ್ಲೇಬೇಕು, ಕೊಡ್ಸೇ ಕೊಡಿಸ್ತೀನಿ, ಆ ಬಗ್ಗೆ ಕನ್ಫರ್ಮೇಶನ್ ಕೂಡ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಮುನಿಯಪ್ಪ ಈಗಲೂ ಕೂಡ ಅದೇ ವಿಶ್ವಾಸದಲ್ಲಿದ್ದಾರೆ. ಇವರಿಗೆ ನೀವೇ ಕರೆದು ಬುದ್ಧಿ ಮಾತನ್ನ ಹೇಳಿ, ಖರ್ಗೆ ಅವರಾಗ್ಲಿ ಅಥವಾ CM Siddaramaiah ಅವರಾಗ್ಲಿ, ಈಗ ನಿನ್ನೆ ನಡೆದ ಸಭೆಯಲ್ಲೂ ಕೂಡ ಈ ಮಾತುಕತೆ ಆಗಿದೆ ಅಲ್ಲ, ಇಷ್ಟೊಂದು ಜನ ತೊಂದರೆ ಏನು ಬಂಡಾಯದಲ್ಲಿದ್ದಾರೆ, ಇವ್ರನ್ನೆಲ್ಲ ಎದುರಿಸ್ಕೊಂಡು ಹೆಂಗಪ್ಪ ನೀವು ನಿಮ್ಮ ಅಳಿಯನ್ನ ಗೆಲ್ಸ್ಕೊಂತೀರಾ ಅಂತ ಮುನಿಯಪ್ಪ ಅವ್ರನ್ನ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ ಅಂತ ವರದಿ ಆಗಿದೆ. ಆದ್ರೆ ಅದಕ್ಕೆ ಏನು ಪರ್ಯಾಯವಾಗಿ ಇವ್ರು ಹೇಳಿರುವಂಥದ್ದು, ನೀವು ಮತ್ತೆ ಖರ್ಗೆಜಿ ಅವರೊಂದು ಮಾತು ಹೇಳಿ ಅಲ್ಲ ಸರಿಯಾಗ್ತಾರೆ, ನೀವು ಸರಿಯಾಗಿ ಹೇಳ್ಬೇಕು, ಬರೀ ಸುಮ್ಮನೆ ಕರೆದ ಸಂಧಾನ ಸಭೆ ಮಾಡಿಸೋದಲ್ಲ ಅನ್ನುವಂಥ ಒಂದು ವಾಪಸ್ ಬೇಡಿಕೆಯನ್ನು ಅಲ್ಲೇ ಇಟ್ಟು ಬಂದಿದ್ದಾರೆ. ಬೇಡಿಕೆ ಅನ್ನೋದಕ್ಕಿಂತ ಅದರ ಹಿನ್ನೆಲೆಯಲ್ಲಿ ಮತ್ತಷ್ಟು ಬೆದರಿಕೆಗಳನ್ನು ಕೂಡ ಇಡ್ತಾ ಇದ್ದಾರೆ ಅನ್ನುವಂಥದ್ದು. ನಾನು ಎಡಗೈ ಸಮುದಾಯದ ನಾಯಕ, ನನ್ನನ್ನು ಕಡೆಗಣಿಸಿದಂಥ ಸಂದರ್ಭದಲ್ಲಿ ಒಟ್ಟಾರೆ ರಾಜ್ಯವ್ಯಾಪಿ ಇರುವಂಥ ಎಡಗೈ ಸಮುದಾಯದ ಮತ ಬ್ಯಾಂಕ್ ಡಿಸ್ಟರ್ಬ್ ಆಗುತ್ತೆ, ಅದರಿಂದ ಕಾಂಗ್ರೆಸ್ಗೆ ಅನಾನುಕೂಲ ಆಗುತ್ತೆ ಅನ್ನುವಂಥ ಒಂದು ಮಾತು. ಅದರಲ್ಲೂ ಪ್ರಮುಖವಾಗಿ AICC ಅಧ್ಯಕ್ಷರಾದಂಥ ಖರ್ಗೆ ಅವರ ಒಂದು ಸ್ವಕ್ಷೇತ್ರದಿಂದ ಅವರ ಅಳಿಯನನ್ನ ದೊಡ್ಡ ಮನೆಯವರನ್ನ ಏನೀಗ ಕಣಕ್ಕಿಳಿಸಿದ್ದಾರೆ, ಅಲ್ಲಿ ಹೊಡೆತ ಬೀಳುತ್ತೆ ಅನ್ನುವಂಥ ಮೆಸೇಜನ್ನು ಪಾಸ್ ಮಾಡ್ತಾ ಇರ್ಬೋದು. ಅದಕ್ಕೂ ಮೀರಿ ಈಗ ಇನ್ನೂ ಒಂದು ಕಾರ್ಡನ್ನು ಪ್ಲೇ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಏನಂತಂದ್ರೆ, ನೀವು ಅಕಸ್ಮಾತ್ ಏನಾದರೂ ನನ್ನ ಅಳಿಯನಿಗೆ ಕೊಡದೆ ಹೋದರೆ, ನನ್ನ ಮಾತಿಗೆ ಮನ್ನಣೆಯನ್ನು ಕೊಡದೆ ಹೋದರೆ ನನಗೆ ಬೇರೆ ಕಡೆಯಿಂದ ಆಫರ್ ಇದೆ. ಅಂದರೆ ದಳದ ಅಭ್ಯರ್ಥಿ ನೋಡಿ, ಈಗ ಅಲ್ಲಿ ಮಲ್ಲೇಶ್ ಬಾಬು ಅವರ ಹೆಸರು ಫೈನಲ್ ಆಯಿತು ಅಂತಂದ್ರೂ ಕೂಡ ಇನ್ನೂ ಘೋಷಣೆ ಆಗಿಲ್ಲ, ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಅವರೇ ಅಂತ ಹೇಳ್ತಾ ಇದ್ರು, ಕೆಲಸ ಮಾಡಿ ಅಂತ ಹೇಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ಇನ್ನೂ ಫೈನಲ್ ಆಗಿ ಅಲ್ಲಿ ಚಟುವಟಿಕೆಗಳು ಅಷ್ಟರ ಮಟ್ಟ ಕಾಣಿಸ್ತಾ ಇಲ್ಲ. ಯಾಕೆ ಇವ್ರು ಅಕಸ್ಮಾತ್ ಇನ್ನು ಮೊದಲಿಂದನೂ ಏನೋ ದಳದ ನಾಯಕರುಗಳ ಜೊತೆ ಚೆನ್ನಾಗಿದ್ದಾರೆ, ಅವಕಾಶ ಬೇಕಂದಾಗ ರಾಜಕೀಯ ಚೌಕಾಸಿಗೆ ಸಂದೇಶಗಳನ್ನು ಕೊಡಲಿಕ್ಕೆ ಬಳಸ್ಕೊಂತಾರೆ. ಈಗಲೂ ಕೂಡ ಅಂಥದ್ದೊಂದು ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ಮುನಿಯಪ್ಪ ಅವರು ಅಖಾಡದಲ್ಲಿ ಮಾಡಿದ್ದಾರೆ ಅನ್ನುವಂಥ ವರದಿಗಳಿದ್ದಾವೆ. ಅಂದ್ರೆ ದಳದ ನಾಯಕರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಅಥವಾ ಇವ್ರು ಸಂಪರ್ಕ ಮಾಡ್ತಾ ಇದ್ದಾರೋ ಅಥವಾ ಅವ್ರು ಸಂಪರ್ಕ ಮಾಡ್ತಾ ಇದ್ದಾರೋ ಅನ್ನೋ ರೀತಿ ಒಂದು ಇಂಪ್ರೆಷನ್ ಅನ್ನು ಕೊಟ್ಟು, ನಾಳೆ ನೀವು ನನ್ನ ಏನು ನಿರ್ದೇಶನದಂತೆ ಅಥವಾ ನನ್ನ ಒತ್ತಾಯದಂತೆ ಬೇಡಿಕೆ ಅಂತ ಅಭ್ಯರ್ಥಿಯನ್ನು ಹಾಕದೆ ಹೋದ್ರೆ ಅದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನುವಂಥ ಒಂದು ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಈ ಮೂಲಕ ಗೆಲ್ಲಬಹುದು ಅಥವಾ ಗೆಲ್ಲಬಹುದಾಗಿತ್ತು ಅನ್ನುವಂಥ ಒಂದು ಕ್ಷೇತ್ರ ಏನಾಗಿತ್ತು, ಆ ಕ್ಷೇತ್ರವಾದ ಕೋಲಾರವನ್ನ ಕಳೆದ ಸಲದ ಏನು ಫಲಿತಾಂಶದ ರೀತಿ ಈ ಸಲವೂ ಕೂಡ ಕೈ ತಪ್ಪಿಸ್ಕೊಳ್ಳುವಂಥ ಆತಂಕದಲ್ಲಿ ಈಗ ಹೈಕಮಾಂಡ್ ಇದೆ. ಆದರೆ ಹೈಕಮಾಂಡ್ ಈ ಕಾರಣಕ್ಕೆ ಈಗ ಏನು ಈಗಾಗಲೇ ಇವರಿಗೆ ಮುನಿಯಪ್ಪ ಅವರಿಗೆ ಈ ವಿಚಾರವಾಗಿ ಭರವಸೆಯನ್ನು ಕೊಟ್ಟು ಬಿಟ್ಟಿದ್ದಾರೆ ಅನ್ನುವಂಥ ಮಾತು. ಏನಂದ್ರೆ ಓಕೆ, ಖರ್ಗೆಜಿ ಅವರು ಕೂಡ ಹೇಳಿದ್ದಾರೆ ಏನು ಇವರಿಗೆ ಮುನಿಯಪ್ಪ ಅವರು ಅಳಿಯನ್ಗೆ ಸಿಗುತ್ತೆ ಅಂತ. ಯಾಕಂದ್ರೆ ಅವರು ಬೇರೆ ಬೇರೆ ಕ್ಷೇತ್ರಗಳ ಈಕ್ವೇಶನ್ ಅನ್ನು ನೋಡಬೇಕು ಮತ್ತು ಹಿರಿಯ ನಾಯಕ AICCಯಲ್ಲಿ ದೊಡ್ಡ ದೊಡ್ಡ ಲಿಂಕ್ಗಳನ್ನು ಇಟ್ಕೊಂಡಿರುವಂಥ ನಾಯಕ ಅನ್ನೋ ಎಲ್ಲ ಲೆಕ್ಕಾಚಾರದಲ್ಲಿ ಈ ಒಂದು ಏನು ಟಿಕೆಟ್ ಅನ್ನು ಫೈನಲ್ ಮಾಡಲಾಗಿದೆ ಅಂತ. ಆ ಕಾರಣಕ್ಕೆ ಈ ಫೈನಲ್ ಆಗಿದೆ ಅನ್ನೋ ಖಾತ್ರಿ ಆಗಿರುವಂಥ ಕಾರಣಕ್ಕೇನೆ ಇಷ್ಟೆಲ್ಲ ಹಂಗಾಮಗಳು ಹೈಡ್ರಾಮಗಳು ನಡೆದಿರುವಂಥದ್ದು ರಾಜೀನಾಮೆಯ ವಿಚಾರದಲ್ಲಿ. ಅದೇನು ರಾಜೀನಾಮೆ ಕೊಟ್ಟೇ ಬಿಡ್ತಿದ್ರು ಅಂತಲ್ಲ, ಅಲ್ಲಿವರೆಗೆ ಯಾಕೆ ತಲುಪ್ತು ಅಂತಂದ್ರೆ ಟಿಕೆಟು ಖಾತ್ರಿ ಆಗಿದೆ ಅನ್ನೋ ಕಾರಣಕ್ಕೇನೆ. ಸೊ ಆ ಖಾತ್ರಿಯನ್ನ ಕತ್ರಿ ಹಾಕಬೇಕು ಅಂತ ಇವರು ಓಡಾಡ್ತಾ ಇದ್ದಾರೆ. ಆದರೆ ಇದೆರಡರ ನಡುವೆ ಮೂರನೇ ಅಭ್ಯರ್ಥಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಜಿಲ್ಲಾ ಏನು ಬೆಂಗಳೂರು ಏನು ಸೆಂಟ್ರಲ್ congress ಅಧ್ಯಕ್ಷರಾಗಿದ್ದಂಥ ಏನು ವಿಜಯ್ ಕುಮಾರ್ ಅವ್ರ ಮಗ ಗೌತಮ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಇಬ್ಬರ ಜಗಳದಲ್ಲಿ ಅವರಿಗೇನಾದರೂ ಟಿಕೆಟ್ ಸಿಗುತ್ತಾ ಅನ್ನುವಂಥದ್ದು. ಆದರೆ ಬಹುತೇಕ ಇಲ್ಲಿ ಇಬ್ಬರನ್ನ ಮೀರಿ ಯಾರಿಗೆ ಕೊಟ್ಟರೂ ಕಷ್ಟ ಅಥವಾ ಇಬ್ಬರಲ್ಲಿ ಯಾರಿಗೆ ಕೊಟ್ಟರೂ ಕಷ್ಟ ಅನ್ನುವಂಥ ಪರಿಸ್ಥಿತಿ ಅಂತೂ ಕೋಲಾರದಲ್ಲಿದೆ. ಯಾಕಂದ್ರೆ ಮುನಿಯಪ್ಪ ಅವರು ಕ್ಲಿಯರ್ ಮೆಸೇಜನ್ನು ಈಗಾಗಲೇ ಕೊಟ್ಟು ಬಿಟ್ಟಿದ್ರೆ ಮುಂದಿನ ಅವರು ಬಾಯಿ ಮಾತಿಗೆ ಹೇಳ್ತಾ ಇರ್ಬೋದು ಏನಂತ, ಒಮ್ಮತದ ಅಭ್ಯರ್ಥಿ ಹೈಕಮಾಂಡ್ ಹೇಳಿದಂಥ ಅಭ್ಯರ್ಥಿಗೆ ನಾವೆಲ್ಲರೂ ಕೆಲಸ ಮಾಡೋಣ ಒಗ್ಗಟ್ಟಾಗಿ ಅಂತ. ಆದರೆ ಸಂಧಾನ ಸಭೆಗಳಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಅವರು CM ಮತ್ತು DCMಗೆ ತಮ್ಮ ಸಂದೇಶವನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಏನು ಮಾತುಗಳು ಕೂಡ ಈಗ ಏನು ರಣಕಣದಲ್ಲಿ ಕೇಳಿ ಬರ್ತಾ ಇದೆ.
ಮತ್ತೊಂದು ಕಡೆ ನಾವು ಈಗ ಮಧು ನೋಡ್ತಾ ಇದ್ರೆ, ಈಗ ನೀವು ಹೇಳಿದ ಹಾಗೆ ಇನ್ನೊಂದು ಕಡೆ ಒಬ್ಬ ಜನಸಾಮಾನ್ಯರಾಗಿ ಒಂದು ಯೋಚನೆಯನ್ನ ಮಾಡಿದ್ರೆ ಅಥವಾ ನೋಡಿದ್ರೆ ಈ ಎಲ್ಲ ಪ್ರಹಸನವನ್ನ ನೋಡ್ತಾ ಇದ್ರೆ ಕೋಲಾರ ಕಾಂಗ್ರೆಸ್ನಲ್ಲಿ ಈಗ ರಮೇಶ್ ಕುಮಾರ್ ಬಣದ ಶಾಸಕರು ಮತ್ತೆ ಸಚಿವರು ನಡೆದುಕೊಂಡಂತ ರೀತಿಯನ್ನ ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಪ್ರಶ್ನೆ ಮೂಡುತ್ತೆ, ಇದರ ಹಿಂದೆ ಯಾರಾದರೂ ಪ್ರಮುಖ ನಾಯಕರ ಬ್ಯಾಕಿಂಗ್ ಇಲ್ಲದೆ, ಅವರ ಬೆಂಬಲ ಇಲ್ಲದೆ ಕೇವಲ ಇವರೇ ಇಷ್ಟು ನಿರ್ಧಾರವನ್ನು ತೆಗೆದುಕೊಳ್ತಾರ? ಪ್ರಮುಖ ನಾಯಕರು ಕೆಪಿಸಿಸಿ ಮಟ್ಟದಲ್ಲಿ ಇರ್ಬೋದು ಅಥವಾ AICC ಮಟ್ಟದಲ್ಲಿ ಇರ್ಬೋದು, ಅಂತ ಏನಾದರೂ ಒಂದು ಬೆಳವಣಿಗೆ ಇದಾವ ಅಂತ?
ಸಹಜವಾಗಿ ನೀವು ಹೇಳಿದ್ದು ನಿಸ್ಸಂಶಯವಾಗಿ 100ಕ್ಕೆ 100 ಸತ್ಯ. ಇಲ್ಲ ಅಂತಂದ್ರೆ ಸಚಿವರಂತವರು MC Sudhakar ಅಂತವರು ಈಗ ಸೀದಾ ಹೋಗಿ ರಾಜೀನಾಮೆವರೆಗೆ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿ ಇಲ್ಲಿ ಸ್ಪೀಕರ್ ಸಿಗಲಿಲ್ಲ ಅಂದ್ರೆ ನಾವು ಮಂಗಳೂರಿಗೆ ಹೋಗಿ ಭೇಟಿ ಮಾಡ್ತೀವಿ ಅನ್ನುವಂಥ ಒಂದು ಲೆಕ್ಕಾಚಾರದವರೆಗೆ ಮೆಸೇಜನ್ನು ಪಾಸ್ ಮಾಡ್ತಾರೆ. ಅಂದರೆ ಇವತ್ತು ಓಕೆ ಏನೋ ಒಂದು ವಿಷಾದವನ್ನು ವ್ಯಕ್ತಪಡಿಸಿರ್ಬೋದು, CM DCM ಹೇಳಿದ್ದಾರೆ, ಮುಜುಗರ ಆಗಿದೆ ಪಕ್ಷಕ್ಕೆ, ಬೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಸಂಧಾನ ಸಭೆ ಆಗಿದೆ, CM ಅವ್ರ ಮನೆಯಲ್ಲೂ ಕೂಡ ಸಂಧಾನ ಸಭೆ ಇದೆ. ಅದೆಲ್ಲದರ ಹೊರತಾಗಿ ಇಷ್ಟು ಆಯ್ತಲ್ಲ ಹೈಡ್ರಾಮಾ, ಇದು ಆಗುವಂಥದ್ದು ಗೊತ್ತಿಲ್ಲದೇನು ಆಗಿರ್ಲಿಕ್ಕಿಲ್ಲ ಅನ್ನೋ ರೀತಿನೇ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಮುನಿಯಪ್ಪ ಅವರಿಗೆ ನೇರ ನೇರ ಹೇಳುವಂಥ ಯಾವುದೇ ಒಂದು ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಸುವಂಥ ಒಂದು ಪ್ರಯತ್ನವನ್ನ ಅಥವಾ ಅಂಥದ್ದೊಂದು ಧೈರ್ಯವನ್ನು ತೋರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ಸುತ್ತೆ ರಾಜ್ಯ ನಾಯಕರಿಗೆ. ಯಾಕಂದ್ರೆ ಹೈಕಮಾಂಡಿಂದಲೂ ಕೂಡ ಆ ಬಗ್ಗೆ ಖಾತ್ರಿ ಇದ್ದಿದ್ರಿಂದ ಇವರು ಯಾರಿಗೆ ದೂರನ್ನ ಕೊಡ್ಬೋದಿತ್ತು? ಹೈಕಮಾಂಡ್ಗೆ ಕೊಡ್ಬೋದಿತ್ತು. ಆದರೆ ಹೈಕಮಾಂಡಲ್ಲೇ ಏನು ಇದು ವಸ್ತುಸ್ಥಿತಿ ಹಿಂಗೆ ಆಗಲ್ಲ, ವ್ಯತಿರಿಕ್ತವಾಗಿದೆ, ಪ್ರತಿರೋಧ ಇಲ್ಲ ಶಾಸಕರು ಮತ್ತು ಪರಿಷತ್ ಸದಸ್ಯರು ಮತ್ತು ಸಚಿವರುಗಳಿಂದ ಸಾಧ್ಯ ಇಲ್ಲ, ಇಲ್ಲಿ ಸೋತ್ಕೊಂತೀವಿ ಅನ್ನೋಂಥ ಒಂದು ಮಾತನ್ನ ಹೈಕಮಾಂಡ್ ಹೇಳಬೇಕಿತ್ತು. ಆದರೆ ಹೈಕಮಾಂಡೇ ಟಿಕೆಟ್ ಅನ್ನ ಖಾತ್ರಿ ಮಾಡಿದ್ಮೇಲೆ ಯಾರಿಗೆ ಹೇಳ್ತಾರೆ? ಸೊ ಸಹಜವಾಗಿ ಇನ್ನೊಂದು ರೂಟ್ ಬಂದಿದೆ, ಆ ಕಾರಣಕ್ಕೆ ಇಷ್ಟೆಲ್ಲ ಹೈಡ್ರಾಮಾ ಆಗಿದೆ ಅನ್ನುವಂಥದ್ದು ನಿಸ್ಸಂಶಯವಾಗಿ ಕಾಣಿಸ್ತಾ ಇದೆ. ಅದನ್ನ ಯಾರೇ ಒಂದು ಏನು ವಿಶೇಷವಾದ ಭೂತಗನ್ನಡಿ ಹಾಕೊಂಡು ಏನು ನೋಡಬೇಕಾಗಿಲ್ಲ, ಮೇಲ್ನೋಟಕ್ಕೂ ಕೂಡ ಇದು ಕಾಣುತ್ತೆ. ಇಲ್ಲಿ ಎಲ್ಲವೂ ಕೂಡ ಸ್ಟೇಜ್ ಮ್ಯಾನೇಜ್ಮೆಂಟು. ಅದಕ್ಕೆ ಪರ್ಯಾಯವಾಗಿ ಇವರು ಕೂಡ ಮುನಿಯಪ್ಪ ಕೂಡ, ಮುನಿಯಪ್ಪ, ಜಾಫರ್ ಶರೀಫ್ ಅಂತವರು ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಸುಮಾರು ನೋಡ್ಬಿಟ್ಟಿದ್ದಾರೆ ರಾಜಕಾರಣದಲ್ಲಿ. ತಮಗೆ ಬೇಕಾದಾಗ ದೇವೇಗೌಡರು ಭೇಟಿ ಮಾಡೋದು, ದಳದ ನಾಯಕರುಗಳನ್ನ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳೋದು, ಅಥವಾ ಕಳೆದ ಸಲ ಒಂದು ಹಂತಕ್ಕೆ ನೋಡಿ ಸುಧಾಕರ್ ಅವರೆಲ್ಲ ಮುನಿಯಪ್ಪ ಅವರನ್ನ ಭೇಟಿ ಮಾಡಿಸಿ, ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿಸಿ ಏನು ಬಿಜೆಪಿಗೆ ಹೋಗ್ಬಿಡ್ತಾರ ಅನ್ನೋದು, ಅವ್ರು ಹೋಗಲ್ಲ. ಆದರೆ ಏನು ಮೆಸೇಜನ್ನು ಕೊಡಬೇಕು ಒಳಗಡೆ ಪೊಲಿಟಿಕಲ್ ರೈವಲ್ರಿಗೆ, ಅದನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ, ನಾನು ರಮೇಶ್ ಕುಮಾರ್ ಅವ್ರನ್ನ ಕರ್ಕೊಂಬಂದಿದ್ದೆ, ನಾನು ಬೆಳೆಸದ್ದೆ, ನಾನು ಬಾಕಿಯವ್ರನ್ನೆಲ್ಲ ಕರ್ಕೊಂಬಂದಿದ್ದೆ ನಾನು ಅಂತ. ಆದರೆ ಕರ್ಕೊಂಬಂದಿದ್ದು ಹೌದು, ಆದರೆ ಬೆಳೆಯಕ್ಕೆ ಬಿಡಲಿಲ್ಲ ಅವರು. ಜಿಲ್ಲಾ ಬಣಗಳನ್ನು ಮಾಡಿದ್ರು, ತಾಲೂಕು ಮಟ್ಟದಲ್ಲಿ ಬಣಗಳನ್ನು ಮಾಡಿದ್ರು. ಈ ಮೊನ್ನೆ ಎಲ್ಲ ನಂಜೇಗೌಡರು ಹೇಳಿದ್ದಾರೆ, MC Sudhakar ಹೇಳಿದ್ದಾರೆ. ಸೊ ಹಲವಾರು ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಹೇಳಿದ್ದಾರೆ, ಇವರಿಂದ ಫಲಾನುಭವಿಗಳು ನಾವು, ಇವರಿಂದ ಒತ್ತಡವನ್ನು ಏನು ಹಂಚಿಕೊಂಡು ಬಂದು ಇಲ್ಲಿ ವಾಪಸ್ ಗೆದ್ದು ಬಂದು ಕೂತಿರೋದೇ ಹೆಚ್ಚು, ಸೋತಿರೋದಕ್ಕೆಲ್ಲ ಇವರೇ ಕಾರಣ, ಗೆದ್ದಿರುವಂಥ ನಾವು ಕೂಡ ಭಾರಿ ಕಷ್ಟಪಟ್ಟು ಇವರ ಒಳತಂತ್ರಗಳಿಂದ ಪಾರಾಗಿ ಬಂದಿದ್ದೀವಿ ಅನ್ನೋಂಥ ಒಂದು ಮಾತನ್ನ ಹೇಳಿರುವಂಥದ್ರಲ್ಲಿ ಇವರು ಒಂದು ಹಿಡಿತವನ್ನು ತಗೊಬೇಕು ಕೋಲಾರನ ಅಂತ ಏನಿದೆ. ಸೊ ಆಮೇಲೆ ಸುಮಾರು ಕೊಟ್ಟಾಗಿದೆ, ನಿಗಮ ಮಂಡಳಿಗಳಲ್ಲಿ ಕೊಟ್ಟಾಗಿದೆ, ಬೋರ್ಡ್ ಕಾರ್ಪೊರೇಷನ್ ಕೊಟ್ಟಾಗಿದೆ, ಅಳಿಯ ಮಕ್ಕಳು ಅಂತೇಳಿ. ಮತ್ತೀಗ ಅಳಿಯನ್ನು ಇಮ್ಮಿಡಿಯೇಟ್ ಆಗಿ ರಿಸೈನ್ ಮಾಡಿಸಿ ಕರ್ಕೊಂಬರೋಂಥದ್ದೇನಿತ್ತು, ಪಕ್ಷ ಸಂಘಟನೆಗೆ ಅವ್ರ ಕೊಡುಗೆ ಏನಿತ್ತು, ಹಂಗಾರೆ ಕೋಲಾರ ಇವರು ಪಾರಪತ್ಯನ, ಇದೇನು KGF ಎಲ್ಡರ್ ಆಡೋಣ ಅನ್ನೋ ರೀತಿ ಒಂದು ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದೆ. ಸೊ ಇಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಬೇಕು ಅನ್ನೋಂಥದ್ದು ಅವರ ಒಂದು ಒತ್ತಡ ಅಥವಾ ಬೇಡಿಕೆ. ಆದರೆ 10-12 ಫ್ಯಾಮಿಲಿಗಳಿಗೆ ಕೊಟ್ಟಿದ್ರೆ ನಮಗೆ ಕೊಟ್ರೇನು ಅನ್ನುವಂಥದ್ದು ಮುನಿಯಪ್ಪ ಅವರ ಬೇಡಿಕೆ. ಆದರೆ ಆ 10-12 ಫ್ಯಾಮಿಲಿಗಳಲ್ಲಿ ಫಸ್ಟ್ ಜನರೇಷನ್ ಸೆಕೆಂಡ್ ಜನರೇಷನ್ ಅಂತ ಬಂದರೆ ಇವರು ಎಂಟೈರ್ ಫ್ಯಾಮಿಲಿಯನ್ನು ತಂದು ಕೂರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೋಲಾರ ಜಿಲ್ಲಾ congress ನಾಯಕರ ಆಕ್ಷೇಪ ಆಗಿದೆ. ರಾಘವೇಂದ್ರ,
ಈಗ ಒಂದು ವಿಷಯ ನೆನಪಾಗ್ತಾ ಇದೆ ಮಧು, ಏನಂದ್ರೆ ಈ ಹಿಂದೆ ಒಂದು ಚರ್ಚೆ ಇತ್ತು, ಕೋಲಾರದಿಂದ ಸಿಎಂ ಸಿದ್ದರಾಮಯ್ಯನವರು ಸ್ಪರ್ಧೆಯನ್ನ ಮಾಡಬಹುದು ಅಂತೇಳಿ ಯಾವಾಗ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಚರ್ಚೆ ಇತ್ತು. ಆಗ ಅಲ್ಲಿ ಸಾಕಷ್ಟು ಪ್ರಚಾರ ಸಭೆಗಳು ಕೂಡ ನಡೆದಿರ್ತವೆ. ಆ ಸಭೆಗೆ ಮುನಿಯಪ್ಪನವರು ಬಂದಿರೋದಿಲ್ಲ ಅಂತಕ್ಕಂಥ ಆರೋಪಗಳಿತ್ತು. ಆ ಒಂದು ಬೇಸರ ಇವತ್ತು ಅಲ್ಲಿ ಕಂಡು ಬರ್ತಾ ಇದೆ ಏನಾದರೂ ಕೋಲಾರದಲ್ಲಿ ಅಂತ
ನೀವು ಹೇಳಿದ್ದನ್ನ ಸಂಪೂರ್ಣವಾಗಿ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೋಡಿ, ಕೆಲವು ಸಭೆಗಳಿಗೆ ಅವರು ಹೆಸರನ್ನ ಘೋಷಣೆ ಮಾಡಬೇಕಾದ್ರೆ ನಾನು ಕೋಲಾರದಲ್ಲಿ ಜನ ಕೇಳ್ತಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ರಲ್ಲ ಒಬ್ಬ ಬಹಿರಂಗ ವೇದಿಕೆಯಲ್ಲಿ, ಆ ಸಂದರ್ಭದಲ್ಲೆಲ್ಲ ಇದ್ರು. ಆದ್ರೆ ಅದರ ಹೊರತಾಗಿಯೂ ಕೂಡ ಹೊಂದಾಣಿಕೆ ಸರಿ ಬರಲಿಲ್ಲ ಅಂತ ರಮೇಶ್ ಕುಮಾರ್ ಅವರಿಗೆ ಬೇಸರ ಇದೆ. ನಮ್ಮ ನಿರ್ಧಾರವನ್ನು ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಇಲ್ಲಿ ಕರೆತಂದು ನಿಲ್ಲಿಸಬೇಕು, ಆ ಮೂಲಕ ಅಕ್ಕಪಕ್ಕದ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅದರ ರಿಫ್ಲೆಕ್ಷನ್ ಅನ್ನ ಮಾಡ್ಕೊಬೇಕು. ಸೊ ತಮಗೆ ಇದ್ದಂತ ಆಡಳಿತ ವಿರೋಧಿ ಅಲೆಯನ್ನು ಕೂಡ ಮೀರಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ಮತ್ತು ಸಂಘಟನೆಯ ಲೆಕ್ಕಾಚಾರದಲ್ಲಿ ಒಂದಷ್ಟು ಗೆಲುವಿನ ಏನೋ ಬಿಜೆಪಿ ಆಡಳಿತ ವಿರೋಧಿ ಅಲೆಗೆ ಪರ್ಯಾಯವಾಗಿ ಅವರಲ್ಲಿ ಇದ್ದಂಥ ಆಡಳಿತ ವಿರೋಧಿ ಅಲೆಯನ್ನು ಮ್ಯಾಚ್ ಮಾಡ್ಕೊಳ್ಳಿಕ್ಕೆ ಇಂಥ ನಾಯಕತ್ವವನ್ನು ಬಳಸ್ಕೊಬೇಕು ಅಂತ ಲೆಕ್ಕಾಚಾರ ಏನು ಹಾಕಿದ್ರು. ಅದಕ್ಕೆ ಮುನಿಯಪ್ಪ ಅವರು ಅಡ್ಡಗಾಲ ಹಾಕಿದ್ರು. ಮೇಲ್ನೋಟಕ್ಕೆ ಏನು ಹೌದು ಅಂತಂದ್ರು ಕೂಡ, ಆದರೆ ಅವರು ಸೋತಿರುವಂಥ ಒಂದು ಬ್ಯಾಕ್ ಹಿಸ್ಟ್ರಿ ಏನಿತ್ತಲ್ಲ, ಆ ಹಿಸ್ಟ್ರಿಗೆ ಒಂದು ಏನು ವಾಪಸ್ ಉತ್ತರವನ್ನು ಕೊಡೋ ಹಿನ್ನೆಲೆಯಲ್ಲಿ ಸರಿಯಾಗಿ ಅವರು ಸಮರ್ಪಕವಾಗಿ ಸೂಕ್ತವಾಗಿ ಹೊಂದಾಣಿಕೆಯನ್ನು ತೋರಲಿಲ್ಲ ಅನ್ನುವಂಥ ಬೇಸರ ಖಂಡಿತ ಇದೆ. ಸೊ ಅದರ ಎಕ್ಸ್ಟೆಂಡೆಡ್ ವರ್ಷನ್ ಇವಾಗ ಕಾಣಿಸ್ತಾ ಇದೆ. ಸೊ ಅದು ಗೊತ್ತೋ ಗೊತ್ತಿಲ್ಲದೇನೋ ಬಹುಶಃ ಸಿಎಂ ಅವರ ಅಂಗಳದಲ್ಲಿ ಕೂತಾಗ ಸಹಜವಾಗಿ ಅವರ ಆಪ್ತರಲ್ಲಿ ಮಾತುಕತೆ ಬಂದಿರುತ್ತೆ. ನೀವು ಅವತ್ತು ಬರಕ್ಕೆ ಹೊರಟಿದ್ರಿ, ನಾವು ಕೂಡ ಎಲ್ಲ ವೇದಿಕೆಯನ್ನು ಸಜ್ಜು ಮಾಡಿದ್ವಿ, ಆದರೆ ನಮಗೆ ಮುಜುಗರ ಆಯಿತು, ಅನೌನ್ಸ್ ಮಾಡಿ ವಾಪಸ್ ಬ್ಯಾಕ್ ಆಗುವಂತ ಪರಿಸ್ಥಿತಿ ಬಂತು. ಟಿಕೆಟ್ ಅನ್ನ ಎರಡು ಕಡೆ ಕೊಡ್ತೋ ಕೊಡ್ಲಿರುವ congress ಬೇರೆ, ಆದರೆ ವರುಣ ಬಿಟ್ಟು ಸೀದಾ ಇಲ್ಲೇ ಬರಬೇಕಾ ಅಥವಾ ಇಲ್ಲಿ ಗೆಲ್ಲಬಹುದಿತ್ತು ಅನ್ನೋ ಲೆಕ್ಕಾಚಾರ ಇತ್ತ ಬೇರೆ. ಆದರೆ ಮಗನ ಒಂದು ಕ್ಷೇತ್ರವನ್ನ ತ್ಯಾಗ ಮಾಡಿಸಿ ತಾವು ನಿಲ್ಲಬೇಕಾದಂಥ ಅನಿವಾರ್ಯತೆ ಮತ್ತು ಇಲ್ಲಿ ಸ್ಥಳೀಯ ನಾಯಕರಿಗಾದಂಥ ಮುಜುಗರ, ಇದೆಲ್ಲದರ ಒಂದು ಸೇಡನ್ನು ಪರೋಕ್ಷವಾಗಿ ತಗೋತಾ ಇದ್ದಾರ ಅಂತನೂ ಕೂಡ ಏನು ಹೇಳದೇ ಇರಲಿಕ್ಕೆ ಸಾಧ್ಯ ಇಲ್ಲ.
ಚರ್ಚೆ ಬಂದಿದೆ.
ಅಂಥದ್ದೊಂದು ವಾತಾವರಣ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಕಾಣಿಸ್ತಾ ಇದೆ. ಆದರೆ ಗೆಲ್ಲಬಹುದಾಗಿದ್ದ ಕ್ಷೇತ್ರವನ್ನ ಕಳೆದ ಸಲದ ರೀತಿಯೇ ಹರಿವಾಣದಲ್ಲಿಟ್ಟು ಈ ಸಲ ಮೈತ್ರಿ ಅಭ್ಯರ್ಥಿಗೆ ಕೊಡ್ತಾ ಇರೋದಂತೂ ಕಾಣಿಸ್ತಾ ಇದೆ. ಆದ್ರೆ ಇದನ್ನ ಇನ್ನಾದ್ರೂ ಸರಿ ಮಾಡ್ಕತ್ತಾರ ಇಲ್ವಾ ಅನ್ನುವಂಥದ್ದು ನೋಡ್ಬೇಕು ಗುಡಿ.
ಅಂದ್ರೆ ಈಗ ನೀವು ಹೇಳ್ತಾ ಇರುವಂತ ಮಾತನ್ನ ನೋಡಿದ್ರೆ ಜೆಡಿಎಸ್ ಅಭ್ಯರ್ಥಿಗೆ ಸಹಜವಾಗಿ ಒಂದು ಅಡ್ವಾಂಟೇಜ್ ಇದೆ ಅಂತ.
ಸಹಜವಾಗಿ ಪೂರಕವಾಗಿದೆ, ತುಂಬಾ ಅಡ್ವಾಂಟೇಜ್ ಈಗಲೇ ಕಾಣಿಸ್ತಾ ಇದೆ. ಯಾಕಂದ್ರೆ ಇಬ್ರು ಕಿತ್ತಾಡ್ತಾ ಇರೋದು ನೋಡಿದ್ರೆ ಯಾರಿಗೇ ಕೊಟ್ಟರು ಅಥವಾ ನ್ಯೂಟ್ರಲ್ ಅಭ್ಯರ್ಥಿ ಅಂತ ಹೆಸರಿಗಷ್ಟೇ ಹೇಳಿದ್ರು ಕೂಡ ಹೈಕಮಾಂಡೇ ಹೇಳಿ, ರಾಜ್ಯ ಕಮಾಂಡೇ ಹೇಳಿ, ಅಥವಾ ಇಲ್ಲಿರುವಂಥ ಯಾರೇ ಹ್ಯಾಂಡ್ ಪಿಕ್ ಮಾಡ್ಕೊಂಬರ್ಲಿ, ಆದ್ರೆ ಅವರು ಒತ್ತಾಯಕ್ಕೆ ಬಂದಂತ ಒಂದು ಅಭ್ಯರ್ಥಿ ಆಗಿರ್ತಾರೆ ಹೊರತು ಸಹಜ ಆಯ್ಕೆ ಅಂತೂ ಆಗಿರ್ಲಿಕ್ಕಿಲ್ಲ. ಈ ಅಸಹಜ ಆಯ್ಕೆಯನ್ನ ಬೆಂಬಲಿಸುವಂತ ಒಂದು ವಿಚಾರ ಬರೀ ಮಾತುಗಳಲ್ಲಿ ಪದಗಳಲ್ಲಷ್ಟೇ ಬರುತ್ತೆ ಹೊರತು ಅದು ಮತವಾಗಿ ಕನ್ವರ್ಟ್ ಆಗುತ್ತೆ ಅನ್ನುವಂಥದ್ದು 90% ಅನುಮಾನ ಸದ್ಯಕ್ಕೆ ಅಖಾಡದಲ್ಲಿ ಕಾಣಿಸ್ತಾ ಇದೆ.
ಗುಡಿ.
ಅಂದ್ರೆ ಈಗ ಒಟ್ಟಾರೆ ನಾವು ಈಗ ಕೋಲಾರದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಅಥವಾ ಕೋಲಾರದ ಇವತ್ತಿನ ಕ್ಷೇತ್ರದ ವಿಶ್ಲೇಷಣೆಯನ್ನ ಗಮನಿಸೋದಾದ್ರೆ ಒಂದು ಕಡೆ ಒಳಜಗಳ, ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿಯ ಒಂದು ಅಳೆದು ತೂಗಿ ವಿಚಾರವನ್ನ ಮಾಡಿ ಮುಂದಡಿ ಇರ್ತಕ್ಕಂಥದ್ದು. ಇನ್ನ ಇಲ್ಲಿ ಬಿಜೆಪಿಯ ಇಕ್ವೇಶನ್ ಆಗಿರ್ತದೆ, ಯಾಕಂದ್ರೆ ಬಿಜೆಪಿಯಲ್ಲೂ ಕೂಡ ಈಗ ಬಿಜೆಪಿಯ ಸಂಸದರು ಇದ್ದಂಥದ್ದು, ಈಗ ಅವ್ರು ಹಿಂದೆ ಉಳಿದಿರುವಂಥದ್ದು. ಅಲ್ಲಿ ಯಾವ ರೀತಿಯಾದಂಥ ಇಕ್ವೇಶನ್ ಇದಕ್ಕೆ ಬರ್ಬೋದು ಕ್ವಿಕ್ ಆಗಿ ಹೇಳೋದಾದ್ರೆ?
ಈಗ ಬಿಜೆಪಿಗೆ ಅನಿವಾರ್ಯ ಏನು ಮಾಡೋಕ್ಕಲ್ಲ, ಯಾಕಂದ್ರೆ ಕಳೆದ ಸಲ ಒಂಥರ ಕೋಲಾರ ಲಾಟ್ರಿ ನಾನು ಒಂದು ಸುಮಾರು ಸಲ ಹೇಳಿದ್ದೀನಿ, ಕೇರಳ ಲಾಟ್ರಿ ಥರ ಕೋಲಾರ ಲಾಟ್ರಿ ಬಂದಿತ್ತು ಮುನಿಸ್ವಾಮಿ ಅವ್ರಿಗೆ. ಆದರೆ ಈ ಸಲ ಅಷ್ಟೇ ವರ್ಚಸ್ಸು ಉಳಿಸ್ಕೊಂಡಿದ್ದಾರೆ ಅವರು. ಕ್ಲಾಕ್ ಟವರ್ ವಿಚಾರವಾಗಿ ಬಂದರು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಬಂದರು, ಹಿಂದೂ ಮುಸ್ಲಿಂ ಅಂತ ವಿಚಾರಗಳಲ್ಲಿ ಬಂದು, ಆದರೆ ಸಂಘಟನೆ ಅನ್ನುವಂಥದ್ದು ಅಷ್ಟಕ್ಕಷ್ಟೇ ಸೀಮಿತನ. ಅಲ್ಲಿರುವಂಥ ಬೇರೆ ಏನೋ ಅಹಿಂದ ಮತವರ್ಗ ಅಂದರೆ ಹಿಂದ ಮತವರ್ಗವನ್ನು ಅವರ ಕೋರ್ ಬ್ಯಾಂಕ್ ಅಂತ ಏನು ಅನ್ಕೊಂಡಿದ್ರೆ ನಾವು ಕ್ರ್ಯಾಕ್ ಮಾಡಬೇಕು ಅಂತ, ಅಂಥ ಮತಗಳನ್ನು ಯಾಕೆ ನಾವು ಮಾಡೋಕ್ಕಾಗಲಿಲ್ಲ ಅನ್ನುವಂಥ ಪ್ರಶ್ನೆಗೆ ಮುನಿಸ್ವಾಮಿ ಅವರ ಹತ್ರನೇ ಉತ್ತರ ಇದೆ. ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟೇನು ಉತ್ತಮ ಸಾಧನೆಯನ್ನು ಮಾಡಿಲ್ಲ, ಹೀಗಾಗಿ ಅನಿವಾರ್ಯ ಆಗಿತ್ತು ಮತ್ತು ಅವ್ರಿಗೆ ಗೊತ್ತಿತ್ತು ಕೂಡ. ಆದರೆ ಈಗ ಹೇಗೆ ಮಂಜುನಾಥ್ ಅವರನ್ನ ಬಿಜೆಪಿ ಲೋಗೋದಲ್ಲಿ ನಿಲ್ಲಿಸಿದಾರಲ್ಲ, ಸೊ ನಾನು ಸಿಟ್ಟಿಂಗ್ MP ಇದ್ದೆ, ಕೋಲಾರ JDSಗೆ ಟಿಕೆಟ್ ಕೊಡಬೇಕಿತ್ತು ಅಂದಿದ್ರೆ ಓಕೆ ಕೊಡ್ಬೋದಿತ್ತು, ಆದರೆ ನನ್ನನ್ನೇ JDS ಚಿಹ್ನೆ ಅಡಿಯಲ್ಲಿ ನಿಲ್ಲಿಸ್ಬೋದಿತ್ತಲ್ಲ ಅನ್ನುವಂಥ ಒಂದು ಮಾತನ್ನ ಅಲ್ಲಿ ಈಗ ಆಡ್ಕೊಳ್ಳುವಂಥ ಅಸಮಾಧಾನ ಕಾಣಿಸ್ತಾ ಇದೆ. ಅದು ಅಸಮಾಧಾನವನ್ನು ಮೀರಿ ವರಿಷ್ಠರ ಸೂಚನೆ ಮತ್ತು ಈಗಾಗಲೇ ಸಮನ್ವಯ ಸಭೆಯನ್ನು ಕೂಡ ಮಾಡಿರೋದ್ರಿಂದ ನಿನ್ನೆ ಇವತ್ತೆಲ್ಲ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ಮೈತ್ರಿಗೆ ಶ್ರಮಿಸಬೇಕು, ಕೆಲಸವನ್ನ ಮಾಡಬೇಕು, ಆ ಮೂಲಕ ಗೆಲ್ಲುವಂಥ ಒಂದು ಸ್ಥಾನ ಗಳಿಕೆಯನ್ನು ಹೆಚ್ಚು ಮಾಡ್ಕೊಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದರೆ ಆ ಸಂಕಲ್ಪಕ್ಕೆ ಪೂರಕವಾಗಿ ಅಲ್ಲಿನ ಕಾರ್ಯಕರ್ತರು ಮತ್ತು ಸ್ಥಳೀಯ ನಾಯಕರು ಸ್ಪಂದಿಸಲೇಬೇಕಾಗತ್ತೆ. ಇಲ್ಲಾಂದ್ರೆ ಅದು ಮುಂದುವರಿದು ಏನೋ ಬೇರೆ ಬೇರೆ ಕಡೆ ಇರುವಂಥ ಒಂದು ಜರ್ಕ್ಸ್ ಏನಿದೆ ಅದು ಕೋಲಾರದಲ್ಲೂ ಕಂಡು ಬಂದಂಥ ಸಂದರ್ಭದಲ್ಲಿ ನಮಗೆ ಸಾಲಿಡ್ ಆದಂಥ ಬೇಸ್ ಇದ್ರೂ ಕೂಡ ಯಾಕೆ ಇವ್ರು ನಮಗೆ ಸಪೋರ್ಟ್ ಮಾಡ್ತಿಲ್ಲ ಅನ್ನೋ ಒಂದು ಅಸಹನೆ JDS ಕಡೆಯಿಂದ ಮುಂದಿನ ದಿನಗಳಿಗೆ ಬರುತ್ತೆ. ಆ ಕಾರಣಕ್ಕೆ ಬಹುತೇಕ ಅವ್ರನ್ನ ಸೆಟ್ರೈಟ್ ಮಾಡಿ ಜೊತೆಗೆ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ ರಾಘವೇಂದ್ರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.